ನಾನು BABU BANNUR. ಈಗೀಗ ತಾನೇ ನಮ್ಮ ಪ್ರಥಮ ಬಾರಿಗೆ ನಮ್ಮ ಸೋಮೇಶ್ವರ ಚಿತ್ರಮಂದಿರ ಮತ್ತು ಪಕ್ಕದಲ್ಲಿ ಸಂತೆಮಾಳ ಅಂತ ಇದೆ, ಅಲ್ಲಿ ಒಂದು ಹೊಸದಾಗಿ ಸೆಲೆಬ್ರೇಷನ್ ಆರ್ಟ್ ಅಂತ ಇದೆ. ಅಲ್ಲಿ ಏನು ಬರ್ತಡೇ ಆಗೋದಾಗ್ಲಿ ಮತ್ತು ಆನಿವರ್ಸರಿ ಆಗಲಿ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ, ಡೆಕೋರೇಷನ್ ಆಗಿ ಮಾಡಿದ್ದಾರೆ ಅದ್ಭುತವಾಗಿ. ತುಂಬ ಕಣ್ಣಿಗೆ ಬೇಕಾದಂಥ ನಮ್ಮ ಬನ್ನೂರಲ್ಲಿ ಇದೆ ಫಸ್ಟ್ ನಾವು ಮಾಡಿರೋದು. ನಮ್ಮ ಬನ್ನೂರಲ್ಲಿ ತುಂಬ ಚೆನ್ನಾಗಿದೆ. ಒಂದು ರೂಮ್ ಇದೆ, 1200 ರೂಪಾಯಿ. ಅದ್ರಲ್ಲಿ ಅರ್ಧ ಕೆಜಿ ಪೇಸ್ಟ್ ಕೊಡುತ್ತೆ, ಪೇಸ್ಟ್ ಕೇಕ್ ಕೊಡ್ತಾರೆ. ಮತ್ತೆ ಇನ್ನೊಂದಿದೆ 800 ರೂಪಾಯಿ. ಅದರಲ್ಲಿ ಏನಂದ್ರೆ ಒಂದು ಅರ್ಧ ಕೆಜಿ ಪೇಸ್ಟ್ ಕೇಕ್ ಕೊಡ್ತಾರೆ. ಒಂದ್ಸತಿ ಬನ್ನಿ ನೀವು, ಹ್ಯಾಪಿ ಬರ್ತಡೇ ಮಾಡಿ. ತುಂಬ ಎಲ್ಲರೂ ಒಬ್ಬರು ಮಾಡಿದ್ರೆ ಎಲ್ಲರೂ ಬಂದು ಮಾಡ್ತಾರೆ. ಈ ಥರ ನಾವು ಬನ್ನೂರಲ್ಲಿ ಇಂಪ್ರೂವ್ಮೆಂಟ್ ಮಾಡಬೇಕು. ಯಾಕಂದ್ರೆ ನಮ್ಮ ಬನ್ನೂರಲ್ಲಿ ಈ ಥರ ಏನು ಇರ್ತಾ ಇರಲಿಲ್ಲ, ಇವಾಗ ಮಾಡಿದ್ದಾರೆ. ದಯವಿಟ್ಟು ನೀವು ಬನ್ನಿ, ಒಂದ್ಸತಿ ನೋಡಿ. ಇದು BABU BANNUR Facebook.
ಅದಕ್ಕೂ ಅದು ಡೆಕೋರೇಷನ್ ಮಾಡ್ತೀವಿ. ಈಗ ಏನು ಮಾಡಿಲ್ಲ, ಯಾರು ಇಲ್ಲ ಅಂತ. ಈ ರೂಮ್ ಬಂದು 1200. ಇದಕ್ಕೆ ಅರ್ಧ ಕೆಜಿ ಕೇಕ್ ಕೊಡ್ತೀವಿ. ಅರ್ಧ ಕೆಜಿ ಕೇಕು ಮತ್ತೆ ಹಾಲು, ಪ್ರೈವೇಟ್ ಥಿಯೇಟ್ರು ಮತ್ತೆ AC ಇರುತ್ತೆ ಇದಕ್ಕೆ.
ಒಂದು ಗಂಟೆಗೆ ಎಷ್ಟು?
1 ಅವರ್ ಇರುತ್ತೆ.
ಒಂದು ಅವರ್ಗೆ?
1 ಅವರ್ಗೆ 1200.
1200 ರೂಪಾಯಿ. ಪೇಸ್ಟ್ರಿ ಕೇಕು ಅರ್ಧ ಕೆಜಿ ಕೊಡ್ತೀರಾ?
ಕೆಜಿ ಪೇಸ್ಟ್ರಿ ಕೇಕ್ ಕೊಡ್ತೀವಿ.
ಹಾಂ ಹಾಂ
ಮತ್ತೆ AC ಇರುತ್ತೆ. ಇದು ದೊಡ್ಡ ಸಿನಿಮಾ ಹಾಲು ಕಾಣಿಸ್ತೈತಲ್ಲ ನೋಡಿ.
ಹಾಂ ಹಾಂ ಇದು ಬನ್ನೂರಲ್ಲಿ ಪ್ರಥಮ ಬಾರಿಗೆ ಆಗಿ ಓಪನ್ ಆಗಿದೆ ನಮ್ಮ ಬನ್ನೂರಿನ ಸಂತೆ ಮೇಳದಲ್ಲಿ. ಬನ್ನಿ ಒಂದ್ಸತಿ ನೋಡ್ಕೊಂಡು ಹೋಗಿ. ತುಂಬಾ ಮನ್ಸಿಗೆ ಇದಾಗುತ್ತೆ, ಖುಷಿ ಆಗುತ್ತೆ ನೋಡೋಕ್ಕೆ. ತುಂಬಾ ಚೆನ್ನಾಗಿದೆ. ಬರ್ತಡೇಗೆ ಆಮೇಲೆ ಆನಿವರ್ಸರಿ ಎಲ್ಲದಕ್ಕೂ ಮಾಡ್ಬೋದು. ಸಖತ್ತಾಗಿದೆ, ನೋಡ್ಕೊಳ್ಳಿ. ಇದು ನಮ್ಮ ಬನ್ನೂರಲ್ಲಿ ಪ್ರಥಮ ಬಾರಿಗೆ. ತುಂಬಾ ಚೆನ್ನಾಗಿದೆ ನೋಡಿ. ನೋಡಿ ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ ಸರ್. ಒಂದ್ಸತಿ ನೋಡ್ಕೊಂಡೋಗಿ ನೀವು. ಹೇಳಿ ಸರ್.
ಇದು ಬಂದು 800.
800 ರೂಪಾಯಿ.
ಪ್ರೈವೇಟ್ ಥಿಯೇಟರ್ ಇರುತ್ತೆ, ಮತ್ತೆ ಕೂಲರ್ ಐತೆ ಇದಕ್ಕೆ. ಇದಕ್ಕೂ ಅರ್ಧ ಕೆಜಿ ಪೇಸ್ಟ್ರಿ ಕೇಕ್ ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಹಾಂ ಹೌದು ಹೌದು ಸರ್.
ಮತ್ತೆ ಇದಕ್ಕೂ 1 ಅವರ್ ಇರುತ್ತೆ. ಅದು 500.
ಎಷ್ಟು? ಹಾಂ ಹಾಂ
ಇದು ಸ್ಟೂಡೆಂಟ್ಸ್ಗೆ ಅಂತ ಆಫರ್ ಇದು. ಮತ್ತೆ ಇದಕ್ಕೂ 1 ಅವರ್ ಇರುತ್ತೆ. ಮತ್ತೆ ಅರ್ಧ ಕೆಜಿ ಕೇಕ್ ಕೊಡ್ತೀವಿ.
Okay, okay.
Simple ಆಗಿ ಸೆಲೆಬ್ರೇಟ್ ಮಾಡ್ತಾರೆ ಅವ್ರು ಸರಿ ಇದು.
ಇದೆ ಬನ್ನೂರು ಸೆಲೆಬ್ರೇಷನ್ ಅಡ್ಡ ಅಂತ. First ground, second floor, third ಫ್ಲೋರಲ್ಲಿ ಇದೆ ಇದು. ಸೆಕೆಂಡ್ ಫ್ಲೋರಲ್ಲಿ ಇದೆ. ಇದು ನಮ್ಮ ಸಂತೆಮಾಳ ಕಾಲೇಜ್, ಜೂನಿಯರ್ ಕಾಲೇಜು, ಅದ್ರ ಪಕ್ಕದಲ್ಲಿ ಇದೆ ನೋಡಿ. ಮತ್ತು ನೋಡಿ, ಈಗ ಇದೇ ರೋಡು ಸೋಮೇಶ್ವರ ಚಿತ್ರಮಂದಿರದ ಪಕ್ಕದಲ್ಲಿರೋದು. ತುಂಬ ಚೆನ್ನಾಗಿದೆ ನೋಡಿ, ಒಂದ್ಸತಿ ಬನ್ನಿ. ನೋಡಿ, ದಾರಿ ಈ ಕಡೆಯಿಂದ ಹೋಗ್ಬೇಕು.